ಎರಡ್ ಸಾವಿರ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜಿಸಿ ಪ್ರಧಾನಿ ಮೋದಿ ಧ್ಯಾನಕ್ಕೆ ಕೂತಿದ್ದಾರೆ. ಎರಡು ತಿಂಗಳ ಸುದೀರ್ಘ ಚುನಾವಣಾ ಪ್ರಚಾರ, ದೇಶಾದ್ಯಂತ ಪ್ರಯಾಣದ ಬಳಿಕ ಪ್ರಧಾನಿಗೆ ಖಂಡಿತವಾಗಿ ಒಂದು ಬ್ರೇಕ್ ಬೇಕಾಗಿದೆ. ಪ್ರಧಾನಿಯ ಈ ಬಾರಿಯ ಚುನಾವಣಾ ಪ್ರಚಾರದ ಮಾತುಗಳನ್ನ ಕೇಳಿದ ಬಳಿಕ ಅಂತೂ ಅವ್ರಿಗೆ ವಿರಾಮದ ಬಹಳ ಅಗತ್ಯ ಇದ್ದಾಗಿದೆ. ಮೋದಿಯವರ ಧ್ಯಾನದ ಪ್ರತಿಯೊಂದು ಭಂಗಿಯ ಫೋಟೋಗಳು, ವಿಡಿಯೋಗಳು ಚಾನೆಲ್ಗಳಲ್ಲಿ ಆವರಿಸ್ಕೊಂಡಿವೆ. ಎಲ್ಲೆಲ್ಲೂ ಮೋದಿ ಧ್ಯಾನದ ಫೋಟೋಗಳು, ವಿಡಿಯೋಗಳು. ಹೀಗೂ ಧ್ಯಾನ ಮಾಡಬಹುದಾ ಅಂತ ಯೋಗಿಗಳು ಕೂಡ ಯೋಚಿಸೋ ಹಾಗೆ ಮೋದಿಜಿಯವರು ಧ್ಯಾನಕ್ಕೆ ಕೂತಿದ್ದಾರೆ. ಅಂದಹಾಗೆ ಧ್ಯಾನಕ್ಕೂರುವ ವಿವೇಕಾನಂದ ಸ್ಮಾರಕ ಸ್ಥಳಕ್ಕೆ ಹೋಗಿ ಪ್ರಧಾನಿ ಮೋದಿ ವಿಕಸಿತ ಭಾರತಕ್ಕೆ ವಿವೇಕಾನಂದರ ದೃಷ್ಟಿಕೋನವನ್ನ ತರುವಂತಹ ಉದ್ದೇಶ ಇದೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಆದ್ರೆ ವಿವೇಕಾನಂದರ ಬೋಧನೆಗಳಿಗೂ ಮೋದಿಯವರ ನಡವಳಿಕೆಗೂ ಏನಾದ್ರೂ ಮ್ಯಾಚ್ ಆಗ್ತಾ ಇದೆಯಾ? ಕಳೆದ ಎರಡು ತಿಂಗಳಲ್ಲಿ ಮೋದಿ ಈ ದೇಶಕ್ಕೆ ತೋರಿಸಿದಂತಹ ದೃಷ್ಟಿಕೋನ ಯಾವುದು? ಕನ್ಯಾಕುಮಾರಿಯಲ್ಲಿನ ಮೋದಿ ಧ್ಯಾನ ನೋಡಿದ ಮೇಲೆ ಹೀಗೂ ಕ್ಯಾಮ್ರಾಗಳ ಎದುರಿನಲ್ಲಿ ಯಾರಾದ್ರೂ ಧ್ಯಾನ ಮಾಡ್ತಾರಾ ಅನ್ನುವಂಥ ಪ್ರಶ್ನೆನೇ ಎಲ್ಲರನ್ನ ಕಾಡ್ತೊಡಗಿದೆ. ಮೋದಿ ನಲವತ್ತೈದು ಗಂಟೆಗಳ ಧ್ಯಾನದ ಕಾರಣದಿಂದ ಪ್ರವಾಸಿಗರಿಗೆ ಕನ್ಯಾಕುಮಾರಿ ಬಂದಾಗಿದೆ. ಮತ್ತಲ್ಲಿ ಎರಡ್ ಸಾವಿರ ಸಿಬ್ಬಂದಿಯ ಭದ್ರತೆಯೊಂದಿಗೆ ಮೋದಿಯವರು ಧ್ಯಾನ ಕೂತ್ಕೊಂಡಿದ್ದಾರೆ. ಪ್ರಧಾನಿ ಅಂದ ಮೇಲೆ ಇಷ್ಟೆಲ್ಲ ಭದ್ರತೆ ಬೇಕೇ ಬೇಕು. ಆದ್ರೆ ಕ್ಯಾಮ್ರಾಗಳು ಧ್ಯಾನ ಕೂರುವಾಗ ಸುತ್ತಮುತ್ತ ಈ ಪರಿ ಕ್ಯಾಮ್ರಾಮನ್ಗಳನ್ನ ಇಟ್ಕೊಂಡು ಯಾರಾದ್ರೂ ಕೂತ್ಕೋತಾರ? ಇಂಥದೊಂದು ಧ್ಯಾನವನ್ನ ಈ ದೇಶ ಇದಕ್ಕೂ ಮೊದಲು ಯಾವತ್ತಾದ್ರೂ ನೋಡಿದ್ಯಾ? ಅಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಮೋದಿ ಆ ರೀತಿ ಕೂತಿದ್ದನ್ನ ದೇಶ ನೋಡಿದೆ. ಆದ್ರೆ ಬೇರೆ ಯಾರಾದ್ರೂ ಸಾಧು ಸಂತರು, ಮಹಾನುಭಾವರು ಹೀಗೆ ಹಿಂಡುಗಟ್ಲೆ ಕ್ಯಾಮ್ರಾಮೆನ್ಗಳ ನಡುವೆ ಕೂತು ಧ್ಯಾನ ಮಾಡಿದಾರ? ಆತ ಮೋದಿ ಅವ್ರ ಧ್ಯಾನ ಶುರು ಆಗ್ತಾ ಇದ್ದ ಹಾಗೇನೆ ಇತ್ತ ಬಿಜೆಪಿ ನಾಯಕರ ಜೊತೆ ಜೊತೆಗೆ ಮಾಧ್ಯಮಗಳು ಕೂಡ ಮೋದಿ ಭಜನೆಯಲ್ಲಿ ತೊಡಗಿವೆ. ಕನ್ಯಾಕುಮಾರಿಯಲ್ಲಿ ಮೋದಿ ಧ್ಯಾನ ಕುಳಿತಿರೋದು ವಿವೇಕಾನಂದರ ವಿಕಸಿತ ಭಾರತ ದೃಷ್ಟಿಕೋನವನ್ನ ಬದುಕಿನಲ್ಲಿ ತರೋದ್ರ ಬದ್ಧತೆ ಆಗಿದೆ ಅಂತ ಒಬ್ಬ ನಾಯಕ ಹೊಗಳ್ತಾರೆ. ಕನ್ಯಾಕುಮಾರಿಗೆ ಹೋಗೋ ಮೂಲಕ ಮೋದಿ ರಾಷ್ಟ್ರೀಯ ಏಕತೆಯ ಸಂದೇಶ ಸಾರಿದ್ದಾರೆ ಅನ್ನೋದು ಮತ್ತೊಬ್ಬ ನಾಯಕನ ಹೇಳಿಕೆ. ಚುನಾವಣೆ ಮುಗಿದ ಬಳಿಕವೂ ತಮಿಳುನಾಡಿಗೆ ಹೋಗಿರೋದು ಆ ರಾಜ್ಯದ ಬಗೆಗಿನ ಮೋದಿಯ ಪ್ರೀತಿಯನ್ನ ತೋರಿಸುತ್ತೆ ಅನ್ನುವಂಥ ವ್ಯಾಖ್ಯಾನ ಬೇರೆನೆ. ಇನ್ನು ಮಾಧ್ಯಮಗಳಂತೂ ಮೋದಿ ಕಾವಿ ತೊಟ್ಟಿರೋದನ್ನು, ವಿವೇಕಾನಂದರ ರೀತಿಯ ಉಡುಗೆಯಲ್ಲಿ ಕಾಣಿಸಿಕೊಂಡಿರೋದನ್ನು ಕೂಡ ಹಾಡಿ ಹೊಗಳ್ತಾ ಇವೆ. ಈಗ ಅವಕ್ಕೆ ಮೋದಿ ಧ್ಯಾನ ಬಿಟ್ರೆ ಬೇರೇನೂ ಪ್ರಸಾರ ಮಾಡೋದಿಕ್ಕೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಪ್ರಶ್ನೆ ಏನಂದ್ರೆ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಿದ ಹಾಗೆ, ಯಾಕೆ ಈ ನಾಟಕ? ನೀವು ಧ್ಯಾನ ಮಾಡ್ತಾ ಕೂತ್ರೆ ಭದ್ರತೆಗಾಗಿ ಪೊಲೀಸರು ಇರಬೇಕು, ಸಾರ್ವಜನಿಕರ ಸಾಕಷ್ಟು ಹಣ ಪೋಲಾಗುತ್ತೆ, ನಿಮ್ಮ ಶೋ ದೇಶಕ್ಕೆ ಹಾನಿ ಮಾಡುತ್ತೆ ಅಂತ ಕಿಡಿಕಾರಿದ್ದಾರೆ ಖರ್ಗೆ ಅವರು. ಇದನ್ನೇ ಮನೆಯಲ್ಲಿ ಕೂತು ಮಾಡಬಹುದಿತ್ತಲ್ಲ ಅಂತ ಕೂಡ ಅವರು ಟೀಕೆ ಮಾಡಿದ್ದಾರೆ. ಅವರು ನಲವತ್ತೈದು ಗಂಟೆಗಳ ಕಾಲ ಮನೆಯಲ್ಲಿ ಧ್ಯಾನ ಮಾಡಬಹುದಿತ್ತು, ಅಲ್ಲಿವರೆಗೆ ಹೋಗುವಂತ ಅಗತ್ಯ ಏನಿತ್ತು? ಹತ್ತು ಸಾವಿರ ಪೊಲೀಸ್ ಸಿಬ್ಬಂದಿ ಭದ್ರತೆಗಾಗಿ ನಿಂತ್ಕೊಂಡಿದ್ದಾರೆ, ಯಾಕೆ ಈ ನಾಟಕ? ಮನೆಯಲ್ಲಿ ಪೂಜೆ ಧ್ಯಾನ ಮಾಡಬಹುದಿತ್ತು ಅಂತ ಹೇಳಿದ್ದಾರೆ ಖರ್ಗೆ ಅವರು.
कन्याकुमारी में जाके बैठ के ये जो करने का नाटक कर रहे, इससे अब दो हजार चार हजार आ, कितने पुलिस हो, दस हजार तक वहां पर आ, लोगों को लगा रहे हैं ड्यूटी। कितना देश का पैसा खराब हो रहा है। और उन्होंने ये जा रहे हैं कि वो अभी कोड ऑफ कंडक्ट है, क्या चलते गए वहां पर? फ्लाइट में ही गए ना, और इनके पीछे दो चार फ्लाइट, हजारों गाड़ियां, हजारों पुलिस, इसका खर्चा कौन देगा? कोड ऑफ कंडक्ट एक तरफ है और एक तरफ आप ध्यान करने के लिए विवेकानंद रॉक में जाके बैठने का जो दिखावा कर रहे हैं, इससे देश का उल्टा नुकसान होता है, कोई फायदा। अगर आपको भगवान के इसमें श्रद्धा है तो घर में बैठ के करो ना, वहां पर तो आपको नहीं लगेगा खर्चा, तो दस हजार पुलिस नहीं लगेगी।
ಮೋದಿ ಧ್ಯಾನ ಕುಳಿತಿರುವಂತಹ ಸ್ಥಳ ವಿವೇಕಾನಂದ ರಾಕ್ ಮೆಮೋರಿಯಲ್ನ ಧ್ಯಾನ ಮಂಟಪ. ನೂರ ಮೂವತ್ತೊಂದು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು ಧ್ಯಾನ ಕೈಗೊಂಡಿದ್ದು ಇಲ್ಲಿಯೇ ಅಂತ ಹೇಳಲಾಗುತ್ತೆ. ಈ ಸ್ಮಾರಕದ ವಿಶೇಷತೆಗಳನ್ನ ಸಂಕ್ಷಿಪ್ತವಾಗಿ ನಾವು ಗಮನಿಸೋದಾದ್ರೆ, ಇದು ಅರೇಬಿಯನ್ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ ಕೂಡುವಲ್ಲಿ ದೊಡ್ಡ ಬಂಡೆಯ ಮೇಲಿದೆ. ವಿವೇಕಾನಂದರು ದೇಶಾದ್ಯಂತ ಸುತ್ತಿ ಇಲ್ಲಿಗೆ ಬಂದು ಬಂಡೆಯ ಮೇಲೆ ಧ್ಯಾನ ಮಾಡಿದ್ರು ಅಂತ ಹೇಳಲಾಗುತ್ತೆ. ವಿವೇಕಾನಂದರ ಆಕರ್ಷಕ ಕಂಚಿನ ಪ್ರತಿಮೆ ಇರುವಂತಹ ವಿವೇಕಾನಂದ ಮಂಟಪ ಮತ್ತು ಕನ್ಯಾಕುಮಾರಿ ದೇವಿಯದ್ದು ಅಂತ ನಂಬಲಾದ ಹೆಜ್ಜೆ ಗುರುತುಗಳನ್ನು ಹೊಂದಿರುವಂತಹ ಶ್ರೀಪಾದ ಮಂಟಪ ಇಲ್ಲಿವೆ. ಈ ಸ್ಮಾರಕ ತಮಿಳು ಕವಿ ಮತ್ತು ತತ್ವಜ್ಞಾನಿ ತಿರುವಳ್ಳುವರವರ ಬೃಹತ್ ಏಕಶಿಲೆಯ ಪ್ರತಿಮೆಯ ಪಕ್ಕದಲ್ಲಿದೆ. ಆದ್ರೆ ಇಂಥದೊಂದು ಐತಿಹಾಸಿಕ ಮಹತ್ವ ಇರುವಂತಹ ಸ್ಥಳದಲ್ಲಿ ಮೋದಿ ಧ್ಯಾನ ಮತ್ತು ಅದಕ್ಕಾಗಿ ಅವರು ಆರಿಸಿಕೊಂಡಿರುವಂತಹ ಸಮಯ ನೋಡಿ, ಬೇರೊಂದು ದಿಕ್ಕಿನಿಂದ ಪ್ರಚಾರ ಪಡೆಯೋದೇ ಇದ್ರ ಉದ್ದೇಶ ಆಗಿದೆ ಅನ್ನುವಂಥ ಅನುಮಾನವು ಕಾಂಗ್ರೆಸ್ ನಾಯಕರ ಆಕ್ಷೇಪದ ಹಿನ್ನೆಲೆಯಲ್ಲಿ ಮೂಡುತ್ತೆ. ಮೋದಿ ಧ್ಯಾನ ಇವೆಂಟ್ಗೆ ಆಕ್ಷೇಪ ವ್ಯಕ್ತಪಡಿಸಿರುವಂತಹ ಕಾಂಗ್ರೆಸ್ ಇದು ಚುನಾವಣಾ ನೀತಿ ಸಂಹಿತೆಯ ನಲವತ್ತೆಂಟು ಗಂಟೆಗಳ ಲೈಸೆನ್ಸ್ ಪೀರಿಯಡ್ನ ಉಲ್ಲಂಘನೆ ಅಂತ ಚುನಾವಣಾ ಆಯೋಗಕ್ಕೆ ದೂರನ್ನ ನೀಡಿದೆ.
कि किसी परोक्ष रूप से साइलेंस पीरियड में जो चुप्पी रहने का समय होता है अड़तालीस घंटे चुनाव के पहले, उसमें कोई भी नहीं, चाहे कितना बड़ा लीडर हो, वो किसी रूप से सीधे रूप से या परोक्ष रूप से कैंपेनिंग नहीं कर सकता। हमें कोई आपत्ति नहीं है, कोई व्यक्ति, कोई लीडर कुछ भी करे, मौन व्रत रखे या कैंपेन करे, लेकिन वो साइलेंस पीरियड में इनडायरेक्ट कैंपेनिंग नहीं होनी चाहिए।
ಮೋದಿ ಸ್ಪರ್ಧಿಸಿರುವಂತಹ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಮೇ ಮೂವತ್ತರ ಬೆಳಗ್ಗೆ ಏಳು ಗಂಟೆಯಿಂದ ಜೂನ್ ಒಂದರವರೆಗೆ ಮೌನದ ಅವಧಿ ಇರುತ್ತೆ. ಧ್ಯಾನ ನಡೆಸಿ ಆ ಮೂಲಕ ಪ್ರಚಾರ ಪಡೆಯೋದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ ಆಗಲಿದೆ ಅಂತ ಕಾಂಗ್ರೆಸ್ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ದಾರೆ. ಇನ್ನು ಕಪಿಲ್ ಸಿಬಲ್ ಅವರು ಮೋದಿ ಪ್ರಾಯಶ್ಚಿತಕ್ಕಾಗಿ ಕನ್ಯಾಕುಮಾರಿಗೆ ಹೋಗೋದು ಒಳ್ಳೆಯದು, ಆದ್ರೆ ವಿವೇಕದ ಬಗ್ಗೆ ಅರ್ಥನೇ ಗೊತ್ತಿಲ್ಲದ ಅವರು ಸ್ವಾಮಿ ವಿವೇಕಾನಂದರ ಶಿಲಾ ಸ್ಮಾರಕದಲ್ಲಿ ಏನ್ ಧ್ಯಾನ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ.
हाँ, तो वो भी मेरे ख्याल विवेकानंद वहाँ मेमोरियल, रॉक मेमोरियल इसीलिए जा रहे हैं कि उनसे क्या क्या गलतियाँ हुई।
हाँ, वहाँ को ध्यान करने जा रहे हैं ऐसे ऐसे भाषण देकर, मतलब कि विवेक से कहीं मीलों मील दूर और भाषण और जा रहे हैं विवेकानंद, किस लिए? विवेक होगा तो आनंद आएगा ना। और जो विवेक ही नहीं है उससे मीलों मील दूर हो तो काहे को जा रहे हो आप? बात तो करते हो आप आप मंगलसूत्र की, और बात तो करते हो आप जिहाद वोट की, और बात करते हो आप मुजरों की, तो ये विवेक की बातें हैं, तो दिखावे के लिए जा रहे हैं।
ಕಳೆದ ಎರಡು ತಿಂಗಳಲ್ಲಿ ಮೋದಿ ಈ ದೇಶಕ್ಕೆ ತೋರಿಸಿದಂತಹ ದೃಷ್ಟಿಕೋನ ಯಾವುದು ಅನ್ನೋದನ್ನ ಗಮನಿಸಿದ್ರೆ ಕಪಿಲ್ ಸಿಬಲ್ ಅವರ ಪ್ರಶ್ನೆಗೆ ಇಲ್ಲಿ ಬಹಳ ಮಹತ್ವ ಇದೆ. ವಿವೇಕಾನಂದರ ತತ್ವಾದರ್ಶಗಳಿಗೂ ಮೋದಿ ರಾಜಕಾರಣಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ವಿವೇಕಾನಂದರ ತತ್ವಗಳೇ ಬೇರೆ, ಮೋದಿ ನಡವಳಿಕೆನೇ ಬೇರೆ. ಹೀಗಿರುವಾಗ ವಿವೇಕಾನಂದರು ಧ್ಯಾನ ಮಾಡಿದಂಥ ಮಂಟಪದಲ್ಲಿ ಹೋಗಿ ಕೂತ್ಕೊಂಡು ಮಾಧ್ಯಮಗಳಲ್ಲಿ ರಾರಾಜಿಸುವಂಥ ಮೋದಿ ವಿವೇಕಾನಂದರ ಯಾವುದಾದ್ರೂ ಆದರ್ಶಗಳನ್ನ ಪಾಲಿಸಿದಂತಾಯ್ತಾ? ವಿವೇಕಾನಂದರು ಕಂಡಿದ್ದಂಥ ನವಭಾರತದ ಕನಸಿಗೂ ಮೋದಿ ಬಯಸಿರುವಂಥ ಭಾರತಕ್ಕೂ ದೊಡ್ಡ ವ್ಯತ್ಯಾಸ ಇದೆ. ಅವರು ಜಾತಿ ಮೇಲರಿಮೆಯ ಕಿಲುಬಿಲ್ಲದ ನವಭಾರತದ ಕನಸನ್ನ ಕಂಡಿದ್ರು. ಆದ್ರೆ ಮೋದಿ ಪಡೆ ದೇಶದೆಲ್ಲೆಡೆ ಅಸಹಿಷ್ಣುತೆ ತುಂಬ ಹೋಗುವಂತೆ ಮಾಡಿದೆ. ಕೆಳವರ್ಗದವರ ಮೇಲಿನ ಅನಾಚಾರವನ್ನ ಕಂಡು ನಾವು ಮನುಷ್ಯರೇ ಅಂತ ವಿವೇಕಾನಂದ ಅವರು ಪ್ರಶ್ನೆ ಮಾಡ್ಕೊಂಡಿದ್ರು. ಆದ್ರೆ ಮೋದಿ ಕಾಲದಲ್ಲಿ ಇಂತಹ ಕಾಳಜಿನೇ ಇಲ್ಲವಾಗಿದೆ. ದೇಶದ ಯುವಕರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಮೋದಿ ತೋರ್ತಾ ಬಂದಂಥ ನಿಲುವೇನು ಅಂತ ಕೇಳ್ಕೊಂಡ್ರೆ ತೆರೆದುಕೊಳ್ಳೋದು ಕರಾಳ ಸತ್ಯ. ವಿಪಕ್ಷಗಳನ್ನ ಇಲ್ಲವಾಗಿಸಿ ತಾನು ಮಾತ್ರನೇ ಅನ್ನುವಂಥ ಧೋರಣೆಯಲ್ಲಿ ಪ್ರಜಾಸತ್ತತೆಯ ಬಗೆಗೆ ಗೌರವ ಇಲ್ಲದ ನಿಲುವಿನಲ್ಲಿ ಮೋದಿ ತೋರ್ತಾ ಬಂದಿರೋದು ಅಹಂಕಾರವನ್ನ ಮಾತ್ರ. ಇನ್ನೊಬ್ಬರನ್ನ ಆಲಿಸುವಂತಹ ವ್ಯವಧಾನ ಇಲ್ಲದ, ಪ್ರಶ್ನಿಸುವವರನ್ನ ಗೌರವಿಸಲಾರದ, ಅಧಿಕಾರವನ್ನ ತಮಗೆ ಬೇಕಾದ ಹಾಗೆ ದುರ್ಬಳಕೆ ಮಾಡ್ಕೊಳ್ತಾ ಬಂದಿರುವಂತಹ ಮೋದಿ ಎಂಥ ಭಾರತವನ್ನ ಕೊಡಬಲ್ಲರು? ಸುಳ್ಳು ಮತ್ತು ದ್ವೇಷದ ಮೂಲಕ ಹೀರೋ ಆಗೋಕ್ ಹೊರಟಿರುವಂತಹ ಮೋದಿ ಈ ದೇಶಕ್ಕೆ ವಿವೇಕಾನಂದರ ಕನಸಿನ ಭಾರತದ ದೃಷ್ಟಿಕೋನವನ್ನ ಹೇಗ್ ತರಬಲ್ಲರು? ವಿಶಾಲವಾಗುತ್ತಾ ಹೋಗೋದು ಜೀವನ, ಸಂಕುಚಿತವಾಗುತ್ತಾ ಸಾಗೋದೇ ಸಾವು. ಪ್ರೀತಿಯ ಜೀವನ, ದ್ವೇಷವೇ ಸಾವು ಅಂತ ಹೇಳಿದವರು ಸ್ವಾಮಿ ವಿವೇಕಾನಂದ. ಆದ್ರೆ ಪ್ರಧಾನಿ ಮೋದಿ ಕಳೆದ ಹತ್ತು ವರ್ಷಗಳ ಆಡಳಿತದಲ್ಲಿ, ಕಳೆದ ಎರಡು ತಿಂಗಳ ಪ್ರಚಾರದಲ್ಲೂ ಕೂಡ ಈ ದೇಶಾದ್ಯಂತ ಹರಡಿದ್ದು ಸುಳ್ಳು ಮತ್ತು ದ್ವೇಷವನ್ನ ಮಾತ್ರ ಅಲ್ವಾ? ಹೀಗಿರುವಾಗ ವಿವೇಕ ಮಂಟಪದಲ್ಲಿ ಕೂತು ಧ್ಯಾನ ಮಾಡೋದು ಶೋ ಮತ್ತು ಶೋಕಿನೇ ಅಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.